Hi ಎಲ್ಲರಿಗೂ ನಮಸ್ಕಾರ. Veena Lucky Beauty Parlour YouTube ಚಾನಲ್ಗೆ ಸುಸ್ವಾಗತ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಇವತ್ತಿನ ಟಾಪಿಕ್ಕು 18 ವರ್ಷದ ಒಳಗಿನ ಮಕ್ಕಳಿಗೆ ಆಗಲಿ, ಹಾಗೆಯೇ 25 ವರ್ಷ ಒಳಗೆ ಇರ್ತಾರಲ್ವ ಅವರೇ ಏಜ್ ಇರೋರಿಗೆಲ್ಲ ವೈಟ್ ಹೇರ್ಸ್ ಕಾಣಕ್ಕೆ ಸ್ಟಾರ್ಟ್ ಆಗಿದೆ. ಮಕ್ಕಳಿಗೂ ಸಹ ಕಾಣಿಸ್ತಾ ಇದೆ. ನಾನಾ ಕಾರಣಗಳಲ್ಲಿ ನಾನು ಒಂದು ಕಾರಣ ಹೇಳಕ್ ಇಷ್ಟಪಡ್ತೀನಿ, ಬಿಳಿ ಕೂದಲು ಯಾಕೆ ಬರ್ತಾ ಇದೆ ಅಂತ. ಹೀಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಒಂದು ಒಳ್ಳೆಯ ಸಂದೇಶ ಕೊಟ್ಟಿದ್ದೇನೆ ನಾನು ನಿಮಗೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕೊಟ್ಟು ಕಮೆಂಟ್ ಮುಖಾಂತರ ನೀವು ನಿಮ್ಮ ಅನಿಸಿಕೆಗಳನ್ನು ತಿಳಿಸಬಹುದು. ಹಾಗೆಯೇ ನೀವೆಲ್ಲರೂ ನಮ್ಮ ಚಾನಲ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸ್ಟಾರ್ಟ್ ಮಾಡೋಣ. ದೊಡ್ಡವರೆಗೂ ಮೊದಲಿಗೆ ದೊಡ್ಡವರು ಮಾಡುವಂತಹ ಒಂದು ಗೊತ್ತಿಲ್ಲದಂತಹ ಒಂದು ತಪ್ಪು ಏನು ಅಂತ ಹೇಳಿದ್ರೆ, ಅವರಿಗೆ ತಿಳಿದಿರಲ್ಲ ಅದು ಏನು ಅಂತ ಹೇಳಿ. ಹಾಗೆ ಅವ್ರು ಏನು ತನ್ನ ಕೂದಲಿನ ವೈಟ್ ಹೇರ್ಸ್ನ ಮುಚ್ಚಿದ್ದಕ್ಕೆ ಅವರು ಡೈಗೆ ಮೊರೆ ಹೋಗಿರ್ತಾರೆ. ಅವರಿಗೆ ಇದರಲ್ಲಿ ಕೆಮಿಕಲ್ ಇದೆ ಅಂತ ಗೊತ್ತಿದ್ರು ಸಹ ಡೈಗೆ ಮೊರೆ ಹೋಗಿರ್ತಾರೆ. ಅದರಿಂದ ಅವರಿಗೆ ಸೈಡ್ ಎಫೆಕ್ಟ್ ಏನಾಗ್ತಾ ಇದೆ ಅಂದ್ರೆ, ಅವರಿಗೆ ರಫ್ ಆಗಿರುತ್ತೆ ಅವರ ಹೇರ್ಸು, ಆಮೇಲೆ ಸ್ಮೂತ್ ಇರಲ್ಲ. ಆ ಪ್ಲೇಸ್ ಅಲ್ಲಿ ಕೂದಲು ಉದುರ್ತಾ ಇರುತ್ತೆ, ಮತ್ತೆ ಉದುರಿದ ಪ್ಲೇಸ್ ಅಲ್ಲಿ ಸ್ವಲ್ಪ ಖಾಲಿ ಖಾಲಿ ಆಗಿರುತ್ತೆ, ಒಂಥರ ಶೈನಿಂಗ್ಸ್ ಇರಲ್ಲ, ಒಂಥರ ರಫ್ ಆಗಿರುತ್ತೆ. ಅವ್ರಿಗೆ ಹೇರ್ಸ್ ನೋಡಿದ್ರೆ ಕಲರ್ ಯಾರು ಮೊರೆ ಹೋಗಿದಾರೆ ಡೈಗೆ, ಅವ್ರದ್ದು ಹೇರ್ಸ್ ಪ್ರಾಬ್ಲಮ್ಸ್ ಇದೇ ರೀತಿ ಇರುತ್ತೆ. ನನಗ್ ತಿಳಿದಂಥದ್ದು ಓಕೆ, ಅವರೆಲ್ಲ ತಿಳ್ತಾರೆ, ಒಂದು ಕೇಳ್ತಿರ್ತಾರೆ ಇದು ಹರ್ಬಲ್ ಇಂದ ಹಚ್ಕೊಡ್ತಾ ಇದ್ದೀನಿ ಅಂತ ಅವ್ರು ಅನ್ಕೊಂತಿರ್ತಾರೆ, ಡೈ ಮೊರೆ ಹೋಗಿರ್ತಾರಲ್ವ ಅವರು. ಅದೇ ರೀತಿ ನಾನು ತಿಳುಕ್ತಾ ಇರೋದು, ದೊಡ್ಡವರೇ ಆಗ್ಲಿ, ದೊಡ್ಡವರು ಅಂತ ಅಂದ್ರೆ ಅಜ್ಜ ಅಜ್ಜಿ, ಆಂಟಿ ಅಂಕಲ್, ತಂದೆ ತಾಯಿ ಇವರೆಲ್ಲರೂ ಡೈಗೆ ಮೊರೆ ಹೋಗಿರ್ತಾರೆ. ಅವರೆಲ್ಲರಿಗೂ ನಾವು ಹರ್ಬಲ್ ಹಚ್ಕೊಂಡಿದೀನಿ, ಹರ್ಬಲ್ ಇದ್ದು ಏನು ಅಂತದ್ದು, ನೋ ಅಮೋನಿಯಾ ಅಂತ ಆ ತರ ಹೇಳ್ತಾ ಇರ್ತಾರೆ. ನನಗ್ ತಿಳಿದಂಥದ್ದು ಅರ್ಧ ಗಂಟೆ ಆಗ್ಲಿ, 1 ಗಂಟೆ ಆಗ್ಲಿ, 15 ನಿಮಿಷ ಆಗ್ಲಿ, 5 ನಿಮಿಷ ಆಗ್ಲಿ, ಯಾವುದೇ ಆಗ್ಲಿ, ಆ ಡೈ ತನ್ನ ವೈಟ್ ಹೇರ್ಸನ್ನ ತಕ್ಷಣನೇ ಬ್ಲಾಕಿಗೆ ಕನ್ವರ್ಟ್ ಆಗ್ಬಿಟ್ರೆ ಅದು ಕೆಮಿಕಲ್ ಇಂದ ಮಾತ್ರ ಅಂತ ನನಗನ್ಸುತ್ತೆ. ಯಾವಾಗ್ಲೂ ಡೈ ಹರ್ಬಲ್ ಇಂದು ಅಂತ ಹೇಳ್ಕೊಂಡು ಮಾಡಿದ್ರೆ ಅದು ಹರ್ಬಲ್ ಇಂದ ಅಲ್ಲ, ಅದು ಕೆಮಿಕಲ್ ಇಂದ ಮಾತ್ರ ಬಿಳಿ ಕೂದಲನ್ನ ಬ್ಲಾಕ್ ಆಗಿ ಕನ್ವರ್ಟ್ ಮಾಡುತ್ತೆ. ಅದಕ್ಕೋಸ್ಕರ ಅದು ವೈಟ್ ಹರ್ಬಲಿಂದನೇ ಆಗ್ತಾ ಇದೆ ಅಂತ ನಾನು ಹೇಳಕ್ ಇಷ್ಟಪಡಲ್ಲ. ಹರ್ಬಲ್ ಯಾವಾಗ್ಲೂ ನಿಧಾನವಾಗಿ ಕೆಲಸ ಮಾಡುತ್ತೆ. ಒಂದು ವರ್ಷಗಳೇ ಬೇಕಾಗುತ್ತೆ, ತುಂಬಾ ವರ್ಷ ಬೇಕಾಗುತ್ತೆ ಹರ್ಬಲ್ ಇಂದ ಮೊರೆ ಹೋದ್ರೆ. ಕೆಮಿಕಲ್ ಇಂದ ಮಾತ್ರ ತುಂಬಾ ಸೈಡ್ ಎಫೆಕ್ಟ್ಗಳಂತೂ ಹೇಳಿದ್ದೀನಿ ನಾನು. ಅದರಿಂದ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇರುತ್ತೆ. ಡೈಯಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಗೊತ್ತಿದ್ರು ಸಹ ಡೈಗೆ ಮೊರೆ ಹೋಗ್ತಾ ಇದ್ದಾರೆ. ಇನ್ನೊಂದು ಮಕ್ಕಳಿಗೂ ಸಹ ತೊಂದರೆ ಆಗ್ತಾ ಇದೆ ಇದರಿಂದ. ಅದು ಹೇಗೆ ಅಂತಂದ್ರೆ, ಡೈ ಮೊರೆ ಹೋಗಿರ್ತಾರಲ್ವಾ, ಅವರು ಬಾಚಿರೋ ಅಂತ ಬಾಚಣಿಕೆಯನ್ನ ಮಕ್ಕಳಿಗೆ ಬಾಚಿಬಿಡ್ತಾರೆ. ಆ ಬಾಚಿದ ತಕ್ಷಣನೇ ಒಂದು ಒಂದು ಬಾಚ್ತಾ ಬಾಚ್ತಾ ಏನಾಗ್ಬಿಡುತ್ತೆ, ಮಕ್ಕಳಿಗೆ ಈ ತರ ಸ್ಟಾರ್ಟ್ ಆಗಿ ಬಾಚ್ತಾ ಇರ್ತಾರೆ. ಅವರಿಗೆ ಅಲ್ಲಿ white hair ಸ್ಟಾರ್ಟ್ ಆಗ್ಬಿಡುತ್ತೆ ಅವರಿಗೆಲ್ಲ. ಯಾವ ರೀತಿ ಅಂತಂದ್ರೆ, ಈಗ ಅವರಲ್ಲಿ ಬಾಚಣಿಕೆಯಲ್ಲಿ ಕೆಮಿಕಲ್ ಆಡ್ ಆಗಿರುತ್ತೆ. ಯಾಕೆಂದ್ರೆ ದೊಡ್ಡವರು ಬಾಚ್ತಾ ಇರ್ತಾರಲ್ವಾ, ಬಾಚಣಿಕೆನ ನಾವು ಅರ್ಜೆಂಟ್ಗೆ ಅಂತಂದ್ರೆ ಯಾವುದೇ ಊರಿಗೆ ಹೋದಲ್ಲಿ, ಫಂಕ್ಷನ್ಸಿಗೆ ಹೋದಲ್ಲಿ, ಆಮೇಲೆ ಮನೇಲಿ ಇದ್ದಲ್ಲಿ, ಆಮೇಲೆ ಆಫೀಸಿಗೆ ಹೋದಲ್ಲಿ, ಟೂರಿಗೆ ಅಂತಂದು ಹೋದಾಗೆಲ್ಲ ನಾವು ಅರ್ಜೆಂಟಿಗೆ ಅಂತಂದು ಮಕ್ಕಳಿಗೆ ಆಗ್ಲಿ, ನಾವೇ ಆಗ್ಲಿ, ಯಾರೇ ಆಗ್ಲಿ, 25 ಇಯರ್ಸ್ ಒಳಗೆ ಆಗ್ಲಿ, ಅವ್ರಿಗೆ ತಕ್ಷಣನೇ ಬಾಚಿಕೆ ತಗೊಂಡ್ಬಿಟ್ಟು ಹೀಗೆ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಬಾಚಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅದು ತಗೊಂಡ್ಬಿಟ್ಟು ಮತ್ತು ಅವ್ರು ಯೂಸ್ ಮಾಡ್ತಿರ್ತಾರೆ. ಅದ್ರಲ್ಲಿ ಕೆಮಿಕಲ್ ಆಡ್ ಆಗ್ತಾ ಇರುತ್ತೆ, ಅವರಿಗೆ ಗೊತ್ತಿರಲ್ಲ, ತಿಳಿದಿರಲ್ಲ. ಕೆಲವೊಬ್ರಿಗೆ ತಿಳಿದಿರುತ್ತೆ, ಕೆಲವೊಬ್ರಿಗೆ ತಿಳಿದಿರಲ್ಲ. ಅದನ್ನ ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ. ಅದರಿಂದ ಆದಷ್ಟು ಜನತೆಗೆ ಒಂದು ಹೇಳಕ್ ಇಷ್ಟಪಡ್ತೀನಿ ನಾನು, ಆದಷ್ಟು ಸಪ್ರೇಟ್ ಆಗಿ ಬಾಚಣಿಕೆ ಮಕ್ಕಳಿಗೆ ಆಗ್ಲಿ ಯಾರೇ ಆಗ್ಲಿ ಸಪ್ರೇಟ್ ಆಗಿ ಬಾಚಣಿಕೆ ಇಟ್ಕೋಬೇಕು ಅಂತ. ವುಡ್ ಇರುತ್ತಲ್ವಾ, ಅದನ್ನ ಆ ಬಾಚಣಿಕೆ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೇದು. ಬರ್ತಾರಲ್ವಾ ನಮ್ಮ ಪಾರ್ಲರ್ ಅಂತಂದ್ರು, ಅವರಿಗೆ ಅಂತಾನೆ ನಾನು ಅವ್ರಿಗೆ ಬರ್ತಾರೆ, ಅವ್ರದ್ದು ಹೇರ್ ಸ್ಟ್ರಕ್ಚರ್ಸ್ ಹೇಗಿದೆ, ಯಾವ ರೀತಿ ಇದೆ ಅಂತ ನೋಡ್ತೀನಿ. ರಫ್ ಆಗಿದೆಯಾ ಇಲ್ವೋ, ಮತ್ತೆ ಕಲರ್ ಹಾಕಿದಾರೋ ಇಲ್ಲ ಅಂತ ನನಗೆ ಗೊತ್ತಾಗ್ಬಿಡತ್ತೆ. ಅದಕ್ಕೋಸ್ಕರ ನಾನು ಸಪ್ರೇಟ್ ಆಗಿ ಬಾಚಣಿಕೆ ಇಟ್ಟಿದ್ದೀನಿ. ಮಕ್ಕಳಿಗೆ ಅಂತಾನೆ ಸಪ್ರೇಟ್ ಬಾಚಣಿಕೆ ಇಟ್ಟಿದ್ದೀನಿ, ದೊಡ್ಡವರಿಗೆ ಅಂತಾನೆ ಬಾಚಣಿಕೆ ಸಪ್ರೇಟ್ ಆಗಿ ಇಟ್ಟಿದ್ದೀನಿ. ಅದೇ ರೀತಿ ಈಗ ವಿಡಿಯೋ ತೋರಿಸ್ತೀನಿ ನಾನು, ಅದು ಯಾವ ರೀತಿ ಇಟ್ಟಿದ್ದೀನಿ ನಮ್ಮ ಪಾರ್ಲರ್ ಅಲ್ಲಿ ಬಂದರೆ ಕಸ್ಟಮರ್ಸಿಗೆ ಯೂಸ್ ಮಾಡೋ ರೀತಿಯಲ್ಲಿ ಕಟಿಂಗ್ಸ್ ಮಾಡುವಾಗ ನಾನು ಹಾಗೆ ಮಾಡ್ತಾ ಇದ್ದೀನಿ. ಈ ರೀತಿ ನಾವು ಪಾರ್ಲರ್ ಅಲ್ಲಿ ಕಸ್ಟಮರ್ಸ್ ಬಂದ್ರೆ ಅವ್ರ ಕಲರ್ ಮೊರೆ ಹೋಗಿರ್ತಾರಲ್ವಾ, ಅವರಿಗೆ ಸಪ್ರೇಟ್ ಆಗಿ ಟೂಲ್ಸ್ ಇಟ್ಟಿದ್ದೀವಿ. ಅವರಿಗೆ ಸ್ವಲ್ಪ ರಫ್ ಹೇರ್ಸ್ ಇರುತ್ತೆ, ಅವರಿಗೆ ಇದನ್ನ ಯೂಸ್ ಮಾಡ್ತೀವಿ, ಬಾಚೋದಕ್ಕೆ ಅನುಕೂಲ ಆಗುತ್ತೆ ಅಂತ. ಇವೆರಡು ಕಟಿಂಗ್ಸಿಗೆ ಯೂಸ್ ಮಾಡ್ತೀವಿ, ಇದು ಸೆಟ್ಟಿಂಗ್ಸಿಗೆ ಯೂಸ್ ಮಾಡ್ತೀನಿ. ಅದೇ ರೀತಿ ಕಲರ್ ಯಾರು ಮೊರೆ ಹೋಗಿಲ್ವೋ, ಚಿಕ್ಕ ಮಕ್ಕಳಾಗ್ಲಿ ಮತ್ತೆ ದೊಡ್ಡರಾಗಿ ಅಂದ್ರೆ ಕಾಲೇಜ್ ಹುಡುಗಿಯರಿಗೆ, ಅವರಿಗೆಲ್ಲ ಇದು ಸೆಟ್ಟಿಂಗ್ಸ್. ಲೆಂತ್ ಇದ್ದವರಿಗೆ ಇದು ಬಾಚೋದಕ್ಕೆ ಅನುಕೂಲ ಆಗುತ್ತೆ. ಇವೆರಡು ಕಟಿಂಗ್ಸ್ ಯೂಸ್ ಮಾಡ್ತೀನಿ, ಇದು ಸೆಟ್ಟಿಂಗ್ಸ್ ಮಾಡ್ತೀನಿ.
ನೋಡಿದ್ರಲ್ವಾ? ಇದೇ ರೀತಿ ನನ್ನ ಕಸ್ಟಮರ್ಸಿಗೆ ನಾನು ಸಪ್ರೇಟಾಗಿ ಯೂಸ್ ಮಾಡ್ತೀನಿ. ಕಸ್ಟಮರ್ಸು ಅಂದರೆ ಕಸ್ಟಮರ್ಸ್ ಅಲ್ಲ, ಸಾರಿ, ಡೈ ಹಚ್ಕೊತಾ ಇರ್ತಾರಲ್ವಾ, ಅವರಿಗೆ ವೀಕ್ಲಿ ಒನ್ ಟೈಮು ಶಾಂಪೂ ಇಂದ ವಾಶ್ ಮಾಡ್ತಾರೆ. ಅದು ಅಲ್ಲಿ ಒಂದು ವೀಕ್ವರೆಗೂ ಅದು ಸ್ಕಲ್ಪಿಗೆ ಅದು ಡ್ಯಾಮೇಜ್ ಮಾಡ್ತಾ ಇರುತ್ತೆ. ಅದು ತುಂಬ ಹೇರ್ ಫಾಲ್ಸಿಗೆ ತುಂಬ ಆಗ್ತಾ ಇರುತ್ತೆ, ಮತ್ತೆ ನೆತ್ತಿ ಎಲ್ಲ ಉರಿತಾ ಇರುತ್ತೆ ಅವರಿಗೆ. ಅವರಿಗೆ ತುಂಬಾ ತೆಳುವಾಗಿರುತ್ತೆ, ಕೂದಲೆಲ್ಲ ತುಂಬಾ ತೆಳುವಾಗಿರುತ್ತೆ, ರಫ್ ಆಗಿರುತ್ತೆ. ಅದರಿಂದ ಇದರಿಂದ ಏನು ಉಪಾಯ ಅಂತಂದ್ರೆ, ನಮ್ಮ ಮನೆಯಲ್ಲೇ ಮಾಡಿರಂತಹ 56 ಗಿಡಮೂಲಿಕೆ ಹಾಕ್ಬಿಟ್ಟು ಮಾಡಿರಂತಹ ಲಕ್ಕಿ ಹರ್ಬಲ್ ಹೇರ್ ಆಯಿಲ್ ಅಂತ ನಾವು ತಯಾರು ಮಾಡಿದ್ದೀವಿ. ಅದು ನಾವು ಶಾಪಲ್ಲೇ, ಪಾರ್ಲರ್ ಶಾಪಲ್ಲೇ ನಾವು ಸೇಲ್ ಮಾಡ್ತಾ ಇದೀವಿ. ತುಂಬಾ ಜನ ಕಸ್ಟಮರ್ಸ್ ತಗೊಂಡ್ ಹೋಗ್ತಾ ಇದ್ದಾರೆ. ಅವರಿಗೆ ಎಲ್ಲ ಡೈ ಹಚ್ಕೊಂಡವರಿಗೆಲ್ಲ ತುಂಬಾ ಹೇರ್ ಫಾಲ್ಸ್ ಮತ್ತೆ ಆ ನೆತ್ತಿಯಲ್ಲಿ ಉರಿತಾ ಅಂತ ಡೈ ಹಚ್ಕೊಂಡಿರ್ತಾರಲ್ವಾ, ಉರಿತಾ ಪ್ಲೇಸ್ ಕಡಿಮೆ ಆಗುತ್ತೆ. ಮತ್ತೆ ಸ್ವಲ್ಪ ತಲೆ ತುಂಬಾ ಸ್ವಲ್ಪ ಕೂದ್ಲು ಇರ್ತವೆ, ಉದ್ರದು ಸ್ವಲ್ಪ ಕಡಿಮೆ ಆಗುತ್ತೆ. ಕೆಮಿಕಲ್ ಇರುತ್ತಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಇದನ್ನ ಯೂಸ್ ಮಾಡ್ತಾ ಇದ್ರೆ ನಿಮ್ಮಲ್ಲಿ ಸ್ವಲ್ಪ ಕೂದಲನ್ನ ಉಳಿಸ್ಕೋಬಹುದು ಅಂತ. ಇಲ್ಲ ಅಂದ್ರೆ ತುಂಬಾ ತೆಳುವಾಗಿ ಬೋಡ ಆಗೋದಕ್ಕೆ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಯಾವ ರೀತಿ ವಿಡಿಯೋ ತರಬೇಕು ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಎರಡು ಆಪ್ಷನ್ಸ್ ಕೊಡ್ತೀನಿ ನಾನು. ಒಂದು ಟೆಂಪ್ರವರಿ ಅಂದ್ರೆ ಈಗ ಮನೆಯಲ್ಲೇ ಸಿಗುವಂತಹದ್ದು ನಾನು ಡೈ ಯೂಸ್ ಮಾಡಿದ್ದೀನಿ. ಅದು ಟೆಂಪ್ರವರಿ ಅಂದ್ರೆ ಈಗ ಯಾವ ರೀತಿ ಯಾವ್ದಾದ್ರು ಫಂಕ್ಷನ್ಸಿಗೆ ಹೋದ್ರೆ ಮಕ್ಕಳಿಗೆ ಆಗಿರುತ್ತಲ್ವಾ, ಅದನ್ನ ಯಾವ ರೀತಿ ಅಪ್ಲೈ ಮಾಡ್ಬಿಟ್ಟು ಈಗ ಬಿಳಿ ಕೂದಲು ಕಾಣ್ತಾ ಇರುತ್ತೆ, ಅವರಿಗೆಲ್ಲ ಕರ್ಕೊಂಡು ಹೋಗಕ್ಕೆ ಒಬ್ಬೊಬ್ರು ಮುಜುಗರ ಪಟ್ಕೊಂತಾ ಇರ್ತಾರೆ. ಅದನ್ನ ಟೆಂಪ್ರವರಿಯಾಗಿ ಅದನ್ನ ಯಾವ ರೀತಿ ಕವರಪ್ ಮಾಡ್ಕೊಂಡು ಫಂಕ್ಷನ್ಸಿಗೆ ಹೋಗ್ಬೋದು ಅಂತ ನಾನು ಒಂದು ವಿಡಿಯೋ ತಗೊಂಡ್ಬರ್ಬೇಕು ಅಂದ್ಕೊಂಡಿದ್ದೀನಿ. ಅದೇ ರೀತಿ ಇನ್ನೊಂದು ವಿಡಿಯೋ ಇದೇ ತರ ಯಾವ್ದು ಕಾರಣಗಳು ಏನು ತಪ್ಪು ಮಾಡಿದ್ದಾರೆ ಅಂದ್ರೆ, ಈಗ ನಾನು ಹೇಳೋದು ನಿಮ್ಗೆಲ್ಲ ಏನನ್ಸುತ್ತೆ ಗೊತ್ತಿಲ್ಲ, ಏನ್ ನನಗ್ ತಿಳಿದಂಥದ್ದು ನಾನು ಹಂಚ್ಕೋಬೇಕು ಅಂತ, ಯಾವ ರೀತಿ ಇನ್ನೊಂದು ಕಾರಣ ಏನು ಅಂತ ತಗೊಂಡ್ಬರ್ಬೇಕು ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕೊಟ್ಟು ಕಮೆಂಟ್ ಮುಖಾಂತರ ಯಾವ ವಿಡಿಯೋ ತರಬೇಕು ಅಂತ ಹೇಳಿ. ಧನ್ಯವಾದ.